ನಾನಂತೂ ಇರಲ್ಲ, ಬೇಜಾರಾಗ್ತೈತೆ. ಥು, ನಂದು ಮದುವೆ ಆಗಲಿಲ್ಲ, ಎಲ್ಲರೂ ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತಾರೆ. ನನಗಂತೂ ಏನೇನೋ ಮಾಡ್ಕೊಂಡು ಸತ್ಬಿಡೋಣ ಅನಿಸುತ್ತೆ, ಅಷ್ಟು ಬೇಜಾರಾಗುತ್ತೆ. ಈಗ ಚೆನ್ನಾಗಿ ಬುದ್ಧಿ ಬಂದೈತೆ, ನೋಡೋಕ್ಕಾಗ್ತಿಲ್ಲ ಇವಳ ಮುಖನ. ಹ್ಞೂ ಮೊದ್ಲಂಗೆ ಅವ್ರ ಅಕ್ಕನ ಜೊತೆ ಸೇರ್ಕೊಂಡು ಹೆಂಗೆ ಆಡೋಳು. ಡಯ, ಏನು ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲ ಅದಕ್ಕೆ, ನನಗೆ ನೋಡಿ ಎಲ್ಲರೂ ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತಾರಲ್ಲ, ಅದೇ ಒಂಥರ ಬೇಜಾರು. ಹ್ಞೂ ಅದಕ್ಕೆ ಥೂ ನನ್ನಂಥವಳು ಇರಬಾರ್ದು ಅನ್ನಿಸ್ತೈತೆ. ಅದಕ್ಕೆ ಏನು ಮಾಡೋದು, ನನ್ನಂಥವಳು ಇರಬಾರ್ದು. ಸುಮ್ಮನೆ ಹಂಗೆ ಯಾಕೆ ಯೋಚನೆ ಮಾಡ್ತೀಯಾ? ಹಂಗೆಲ್ಲ ಯೋಚನೆ ಮಾಡಬೇಡ ಸುಮ್ಮನಿರು. ಹ್ಞೂ ಹಂಗೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಮುಂದೆ ನಿನ್ನ ಅದೃಷ್ಟ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಅದೃಷ್ಟ ಬಂದೇ ಬರುತ್ತೆ, ಚೆನ್ನಾಗಿ ಆದೇ ಆಗ್ತೀಯ, ಸುಮ್ಮನಿರು, ಯೋಚನೆ ಮಾಡಬೇಡ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಹೇಳು? ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ. ಒಳ್ಳೆ ತನದಿಂದ, ಒಳ್ಳೆ ರೀತಿಯಿಂದ, ಒಳ್ಳೆ ಮನಸ್ಸಿಂದ, ಒಳ್ಳೆ ಮಾತಾಡಿ ನೀನು ಚೆನ್ನಾಗಿದ್ದರೆ ಒಳ್ಳೇದು ಹಾಗೆ ಆಗುತ್ತೆ ಡಯ್ಯ ನಿನಗೆ. ಸುಮ್ಮನಿರು, ನೀನು ಬೇಜಾರಾಗಬೇಡ. ಬೇಜಾರು ಮಾಡ್ಕೊಂಡ್ರೆ ಬೇಜಾರಾಗುತ್ತೆ. ಏನೂ ಆಗಿಲ್ಲಪ್ಪ ಅನ್ನೋ ಥರ ಚೆನ್ನಾಗಿರು ಅಷ್ಟೇ. ಏನು ಯೋಚನೆ ಮಾಡ್ದಂಗೆ ನಾವಿದ್ದೀವಿ, ಮಾಡ್ತೀವಿ. ರಂಗಂಟಿ, ನಾನು ಇವತ್ತೇ ಸಾಯ್ಲೇಳು. ನಾನೆಲ್ಲ ಸುಖ ಕಂಡಿದ್ದೀನಿ, ಎಲ್ಲ ಅನುಭವಿಸಿದ್ದೀನಿ, ಎಲ್ಲ ಕಷ್ಟ ಸುಖ ಸುಖ ಎಲ್ಲ ಅನುಭವಿಸಿರೋಳು ನಾನು. ಹ್ಞೂ ಇವತ್ತೇ ಸಾಯಿ, ನಂದೇನಿಲ್ಲ, ನಾನೆಲ್ಲ ಅನುಭವಿಸ್ಬಿಟ್ಟಿರೋಳು. ಹ್ಞೂ ಮತ್ತೆ ಹೇಳು. ಹ್ಞೂ ಅಯ್ಯೋ ಮದುವೆ ಆಗಲಿಲ್ಲ ಅಂದರೆ ಮೊಣಕಾಲಿ ಸಾಸಿವೆ ಕಂಡಿಲ್ದಳು ಅಂತಾರೆ. ಹ್ಞೂ ಅಲ್ಲ, ಮದುವೆ ಆಗಲಿಲ್ಲ ಅಂದರೆ ಒಂಥರ ಏನೋ ಪ್ರಯೋಜನ ಇಲ್ಲ ಕಣ. ಹ್ಞೂ ಅಲ್ಲಿ ಥ ಮದುವೆ ಆಗಿಲ್ಲ ಅಂತಾರೆ. ಅದೇ ಮತ್ತೆ ನಾನು ಹೇಳಿದ್ನಲ್ಲ ಆಂಟಿ, ನಾನು ಇವತ್ತೇ ಸಾಯಿ. ಹ್ಞೂ ನನ್ನ ಎಲ್ಲರೂ ಏ ಭಾಳ ಚೆನ್ನಾಗೆ ಇವಳು ಏನು ಬೇಕೋ ಅದನ್ನ ಕಣ್ಣಿಗೆ ಬೇಕಾಗಿರೋದು ಇಷ್ಟಪಟ್ಟು ತಗೊಂಡ್ಲು, ಏನು ಬೇಕೋ ಅದನ್ನ ಕಣ್ಣಿಗೆ ಬೇಕಾಗಿರೋದು ತಗೊಂಡು ನಾನು ಹೆಂಗೆ ನಾನು ಖುಷಿ ಪಟ್ಟಿದ್ದೀನಿ ಅಂದರೆ ಹಂಗೆ ಖುಷಿ ಪಟ್ಟಿದ್ದೀನಿ. ಹ್ಞೂ ನಾನು ಏನಿಲ್ಲ, ನಾನು ಯಾವತ್ತೂ ಹಂಗೇನು ಹ್ಞೂ ಹೆಂಗಿದ್ದೀನಿ ಗೊತ್ತೇ, ಇವತ್ತೇ ಸಾಯಿ, ನಾವೆಲ್ಲ ಸುಖ ಕಂಡು ಎಲ್ಲ ಅನುಭವಿಸಿದೀವಿ ನಾವು. ಬೀದಿ ನಾಯಿಗಳು ಬೀದಿ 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 ಸುತ್ತಿರ್ತವೆ ಹೇಳು. ಹ್ಞೂ ಏ ಬೀದಿ ನಾಯಿಗಳು ಸವಾಸ ಬೇಡ ಕಣಮ್ಮ. ಹ್ಞೂ ಅವು ಬೀದಿ ಸುತ್ತುತ್ತಾ ಇರ್ತವೆ, ಅಲ್ಲೋ ಇಲ್ಲೋ ಅಲ್ಲೋ ಇಲ್ಲೋ, ಬೀದಿ ನಾಯಿಗಳು ಸವಾಸ ಬೇಡ. ಮಾತಾಡ್ಲಿ ಬಿಡು, ಅದಕ್ಕೆ ಮಾತಾಡ್ತಾರೆ, ಮಾತಾಡ್ಲೇಳು. ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ, ಅಳೋದ್ಯಾಕೆ ನಗೋದ್ಯಾಕೆ ಏನಾದರೂ ನೋವನ್ನು ಮರೆಯೋಕೆ. ಏ ಮದುವೆ ಆಗ್ಬೇಕು ತಗ, ಜೀವನದಲ್ಲಿ ಏನಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮದುವೆ ಆಗಬೇಕು. ಹ್ಞೂ ಮದುವೆ ಆಗಿ ಚೆನ್ನಾಗಿರ್ಬೇಕು ಕಣೆ. ಹೇಳಿದ್ನಲ್ಲ ಆಂಟಿ, ಹ್ಞೂ ನಾನು ಇವತ್ತೇ ಸತ್ರು ನಾನೆಲ್ಲ ಸುಖ ಅನುಭವಿಸ್ತಾ ಆಯ್ತಾ ಇದ್ದೀನಿ. ಹ್ಞೂ ತಗ ಅಂತ ಜೀವನ ಇದ್ರು ಒಂದೇ ಇಲ್ದಿದ್ರು ಒಂದೇ, ಮದುವೆ ಆಗ್ದಂಗೆ. ಥ ಅಯ್ಯೋ ಥೋ ಅಯ್ಯೋ ಥೋ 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 ಥೋ. ಇದೊಂದು ಸೇರ್ಕೊಂಡೈತೆ ಅದ್ರ ಜೊತೆಗೆ. ಅದೇ ನೀನು ನಾಗಿಣಿತಾಗೆ ಹೇಳ್ದಲ್ಲ, ಅದಕ್ಕೆ ನಿನ್ನ ಮ್ಯಾಗಲೇ ಸಿಟ್ಟು. ಇವಳು ಅವಳು ನಾಗಿಣಿ ಒಡವೆ ಹೊತ್ಕೊಂಬಂದವಳೆ ಅಂತ ಇವಳು ಇವಳ ಜೊತೆಗೆ ಓಡಾಡ್ತಾಳೆ ಏನಾರ ಅಂಗಿ. ಹ್ಞೂ ಇವಳು ಇವಾಗ ಇವಳ ಜೊತೆ ಸೇರ್ಕೊಂಡವಳೆ ರಂಗಿ. ಹ್ಞೂ ರಂಗಿ ಇವಾಗೆಲ್ಲ ಸೇರ್ಕೊಂಡು ಇವು ಓಡಾಡ್ತವೆ. ಹ್ಞೂ ಅಂತಾಳೆ ಆಗ್ಲಲ್ಲ. ಹ್ಞೂ ನಾನು ಇವತ್ತೇ ಸಾಯಿ, ನಾನೆಲ್ಲ ಸುಖ ಅನುಭವಿಸಿದ್ದೀನಿ, ಇವಳು ಯಾತೋ ಅನುಭವಿಸಿಲ್ಲ, ಇವಳು ಹಂಗೆ ಹಿಂಗೆ ಅಂತೇಳಿ ಎಷ್ಟು ಮಾತಾಡ್ತಾಳೆ, ಅದಕ್ಕೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಸುಮ್ಮನೆ ಅಳ್ಬೇಡ, ಯಾವ ನಾಯಿಗಳು ಮಾತಾಡ್ತಾ ಅಂತೇಳಿ ನೀನೇನು ತಲೆ ಕೆಡಿಸ್ಕೊಬೇಡಯ್ಯ. ಅಲ್ಲ ಏನೇ ಅಂದ್ರೆ ನನಗೆ ಬೇಜಾರು ಕಾಣೋದಕ್ಕೆ. ಹ್ಞೂ ಯಾರು ಮಾತಾಡಿದ್ರು ಏನಂತೆ, ಏನು ಮಾಡೋದು ಹಿಂಗೆ ಅಂತ ಎಷ್ಟು ದಿವಸ ಇರೋನು ಅನಿಸುತ್ತೆ ನನಗೆ.
ಅವು ನೋಡವು ಹೆಂಗೆ ಅಂಕಳು ಮಾತಾಡ್ತವೆ, ಸರಿಯಾಗಿ ಹೇಳ್ಬೇಕಾ ಇಲ್ವಲ್ಲ ಲತಾ ನೀನು? ಅಯ್ಯೋ ಏನು ಹೇಳನ್ ಬಿಡಕ್ಕ, ಹಾಂ ಒಳ್ಳೆವಲ್ಲ ಖ್ಯಾತಿಗೆ ಹಿಂಗೆ ಬರ್ತಾವೆ. ಸುಮ್ಕಿರು ನೀನು, ಟೆನ್ಷನ್ ತಕೋಬೇಡ ದಯಾ, ನಿನಗೆ ಒಳ್ಳೇದಾಗೆ ಆಗುತ್ತೆ. ಗಿರ್ಜಿಂಬೆ ಏನಂದಿದ್ಲು ಅನ್ಮಂತೆ ಒಳ್ಳೆ ಗಂಡ ಸಿಕ್ಕೇ ಸಿಗ್ತಾನೆ. ನನಗೆ ಸಿದ್ಲಿಂಗಣ್ಣನಂಥ ಗಂಡ ಸಿಕ್ಕಿರೆ ಸಾಕು ಗಿರ್ಜಿಂಬೆ. ಹ್ಞೂ ನಿಜ, ನನಗೆ ಯಾಕ ಅಂತ ಗಂಡ ಸಿಕ್ಕಿರೆ ನೆಮ್ಮದಿಯಾಗಿರ್ತೀನಿ. ಏ ಸಿಗ್ತದೆ ಸುಮ್ಕಿರು, ನಮ್ಮ ಅಯ್ಯಪ್ಪನಂಥ ಗಂಡನೇ ಸಿಗ್ತಾನೆ, ನೀನು ಸುಮ್ಮನಿರೆಲ್ಲ ಒಳ್ಳೇದಾಗುತ್ತೆ. ಗಿರ್ಜಿಂಬೆ ಇಲ್ಲಿದೆಯಾ? ಹ್ಞೂ ಈಗ ಇವಳು ಸೈಲು ನೋಡಪ್ಪ, ಅವ್ರ ತಂಗಿನೇನೆ ಇವಳೆ ಹಂಗಂದ್ರೆ ಬೇರೆಯವ್ರು ಬಿಡ್ತಾರೆ ಅಲ್ಲ. ಅಕ್ಕ ತಂಗಿರು ಎಂಬುದೊಂದು ಇಷ್ಟನು ಅವಕ್ಕೆ ಪ್ರೀತಿ ಎಂಬುದೇ ಇಲ್ವಲ್ಲ, ಹೆಂಗೆ ಮಾತಾಡ್ತವೆ. ಹ್ಞೂ ಅಲ್ಲ, ನಾವು ಅಕ್ಕ ತಂಗಿಯರಾಗಿ ಹಿಂಗೆ ಮಾತಾಡಿದ್ರೆ ಹೆಂಗೆ ಎಂಬುದೊಂದು ಸ್ವಲ್ಪನೂ ಯೋಚನೆ ಮಾಡಲ್ಲ. ಯಾಕೆ ಏನಂದ್ಲು? ಬೇಡಕ್ಕ ಏನು ಹೇಳಲ್ಲ, ಎಲ್ಲರೂ ಹಂಗೆ ಅಂತಾರೆ, ನನಗಂತೂ ಏನಾರ ಮಾಡ್ಕೊಂಡು ಸತ್ಬಿಡೋಣ ಅನ್ನಿಸ್ತದೆ. ಆಸೆ ಓದ್ಲಾ ಸುಮ್ಮನೆ ಹೋಗ್ಬೇಕಾ? ಅಯ್ಯೋ ನಾನು ಇವತ್ತೇ ಸಹ ನಾನೆಲ್ಲ ಸುಖ ಕಂಡಿದ್ದೀನಿ. ಹ್ಞೂ ಏನಂಗಿದ್ರೆ ಏನಕ್ಕೆ ಬಂದಂಗೆ ಮದುವೆ ಆಗ್ದಿಲ್ಲದ್ದು ಹಂಗೆ ಹಿಂಗೆ ಅಂತ ಯಾತೆತ್ತ ಮಾತಾಡಿದ್ಲು. ಹ್ಞೂ ಅದಕ್ಕೆ ಅವಳಿಗೆ ಬೇಜಾರಾಗಕ್ಕಿಲ್ವಾ ಅವಳ ಮುಂದೆಲ್ಲ ಹಂಗೆ ಮಾತಾಡಿದ್ರೆ? ಹಾಂ ಎಲ್ಲ ಕಷ್ಟ ಸುಖ ಎಲ್ಲ ಅನುಭವಿಸಿದ್ದೀನಿ ನಾನು ಮದುವೆ ಆಗಿ. ಹ್ಞೂ ಎಲ್ಲನ ಏನು ಅನುಭವಿಸ್ತಿಲ್ಲದ್ದು ಏನಕ್ಕೆ ಬೇಕು? ಹ್ಞೂ ಮದುವೆ ಆಗಿ ಈಗ ಎಲ್ಲ ನನ್ನ ಗಂಡ ಮಕ್ಕಳು ಅಂತೇಳಿ ಎಲ್ಲ ಅನುಭವಿಸಿದ್ದೀನಿ ಅಂತಾಳೆ. ಹ್ಞೂ ಮನೆ ಹಾಳಾಗೋಗ ಹಾಳಾಗೋಗ. ಹ್ಞೂ ಜೊತೆಗೆ ಇಟ್ಕೊಂಡು ಹೆಂಗಿದ್ದು ಮಾಡ್ತಾಳೆ. ಹ್ಞೂ ಇವಾಗ ಒಂದು ಸ್ವಲ್ಪ ದುಡ್ಡು ಇದಾವೇನೋ ಯಾವನ ಅಲ್ಲಾಡ್ತಾ ಇದ್ದಾಳೆ. ಅವ್ಳ ಪಾಪ ಅಕ್ಕ ಮಮತಕ್ಕ ಸುಮ್ಮನಾಗೆ ಎತ್ಕೊಂಡು ಹ್ಞೂ ಅವಳು ಸವಾಸನೆ ಬೇಡ ಅಂತ ಹೇಳಿ ಇವಾಗ ಅಕ್ಕನೇ ಬಂತು ನೋಡು. ಹ್ಞೂ ಏನಕ್ಕ ಬಂದಿಲ್ವೇನು ನಿನ್ನ ಗಂಡ? ಇಲ್ಲ ಕಣಮ್ಮ, ನಾನು ಅಲ್ಲೇ ಒಂದು ಸವಾಸನೆ ಬೇಡ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ನಾನು ನನ್ನ ಮಕ್ಕಳು ಆರಾಮಾಗ ಇದ್ದೀನಿ ನಮ್ಮ ಮನೆಯಾಗೆ. ಹ್ಞೂ ಯೋಸ್ತೀನಿ ಇರ್ತಾನೆ ಅಲ್ಲೊಬ್ಬರ ಮುಂಡೆ ಜೊತೆಗೆ ಇರಲಿ ಅಂತೇಳಿ ಸುಮ್ಮನಾಗಿದ್ದೀನಿ. ಬೇಡ ಕಣಪ್ಪ ಕೊಚ್ಚಿ ಅದು ಬೇಡ ವಾಸನೆ ಬತ್ತೈತೆ ಅಂತ ಹೇಳಿರ ಅಲ್ಲಿಗೆ ಹೋದ್ರಿ ಇನ್ನೇನು ಮಾಡೋಣ? ನಾನು ಸುಮ್ಮನಾಗಿದ್ದೀನಿ. ಆತೆ ಆತ ಹೇಳಕ್ಕೆ ಹೋಗಿಲ್ಲ, ಯಾತು ಮಾತಾಡಕ್ಕೆ ಹೋಗಿಲ್ಲ. ನಾನು ಸುಮ್ಮನೆ ಹೆಂಗನ ಮಾಡ್ಕೊಂಬ್ಲಿ ಅಂತೇಳಿ ಅಯ್ಯಪ್ಪನ ಪಾಡಿಗೆ ಅಯ್ಯಪ್ಪನ ಬಿಟ್ಟು ಬಿಟ್ಟಿದ್ದೀನಿ. ಹ್ಞೂ ಕಣಕ್ಕ ಸುಮ್ಮನಿರು, ಅದು ಯೋಸ್ದಿನ ಇರ್ತಾನೆ ಇರಲಿ ನೋಡೋಣ. ಹ್ಞೂ ಅವಳಿಗೆ ಆಮೇಲೆ ಬರಬಾರದು ಬಂದಾಗ ಗೊತ್ತಾಗುತ್ತೆ. ಹ್ಞೂ ಆಯಪ್ಪಗೂ ಹಂಗೇನೆ, ಅವಳೇನು ನೋಡ ಅಂತಾಳಲ್ಲ ಕಣಕ್ಕ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ. ಅಪ್ಪಗೆ ಮೊದಲೇ ಆಗ ಅವಾಗ ಇವಾಗ ಸೆನಕಿಲ್ದಂಗೆ ಆಗುತ್ತೆ, ಟೈಪೇಟ್ ಜರಕಿಕ್ಕೆ ಮತ್ತು ಅದು ಇದು ಕಾಯಿಲೆದಂಗೆ ಆಗುತ್ತೆ ಅಯ್ಯಪ್ಪಗೆ. ಹ್ಞೂ ಜ್ವರ ಬಂದುಬಿಟ್ರೆ ಅವು ಇದಕ್ಕೆ ಏರ್ದಂಗೆ ಏರಿ ತಲೆಗೇರ್ದಂಗೆ ಏರಿ ಹೆಂಗೆ ಹೆಂಗೆ ಆಡ್ತಾನೆ ಅಯ್ಯಪ್ಪ, ಕಾಯಿಲೆ ಬಂದಾರ ಆಡ್ದಂಗೆ ಆಡ್ತಾನೆ. ಹ್ಞೂ ಕಾಯಿಲೆ ಬರುತ್ತೆ ನೋಡು, ಹಂಗೆ ಆಡ್ದಂಗೆ ಆಡ್ತಾನೆ ಅಯ್ಯಪ್ಪ. ಹ್ಞೂ ಅವಾಗ ಗೊತ್ತಾಗುತ್ತೆ. ಹ್ಞೂ ಚೆನ್ನಾಗಿಲ್ಲ ಚೆನ್ನಾಗಿದ್ದಾನಲ್ಲ ಅದಕ್ಕೆ, ಚೆನ್ನಾಗಿಲ್ದಾಗ ನಾವು ನೋಡ್ಕೊಂಬೋದು, ನಾವು ಅದಕ್ಕೆ ಒಂದು ಸವಾಸನೆ ಬೇಡ ಅಂತ ಬಿಟ್ಟಿದ್ದೀವಿ. ಇಲ್ಲ ಶಿವಂಗ ಇವಳನ್ನ ಎಂತ ಮಾತಾಡೋಗ್ತಾಳೆ ತಂಗಿನ. ಹ್ಞೂ ಮದುವೆ ಆಗಿಲ್ಲ ಹಂಗೆ ಹಿಂಗೆ ಅಂತ ಇವತ್ತೇ ಸಾಯಿ ನಾನೆಲ್ಲ ಸುಖ ಕಂಡಿದ್ದೀನಿ ಅಂತಾಳೆ. ನಾನು ನಮ್ಮ ಮನೇಲೂ ಮದುವೆ ಮಾಡ್ಕೋಬೇಕು ಅಂತ ತುಂಬ ಆಸೆ. ಏನು ಮಾಡೋಣ, ಅವನು ಒಪ್ಕೊಂಬಂಗೆ ಇಲ್ಲ. ಹೆಂಗಾದ್ರೂ ಮಾಡಿ ನಮ್ಮ ಮನೇಲೂ ಒಪ್ಸಿ ನಿನ್ನ ಮದುವೆ ಮಾಡ್ಕೊಂಡೆ ಮಾಡ್ಕೊಂತೀವಿ ಬಿಡು ಡಯ. ಹ್ಞೂ ಮದುವೆ ಮಾಡ್ಕೊಂಡು ಒಟ್ನಲ್ಲಿ ಚೆನ್ನಾಗಿರ್ಬೇಕು ನೀನು. ಅವಳು ಕಣ್ಣೆದ್ರಿ ನಾನು ಚೆನ್ನಾಗಿರ್ಲಿಲ್ಲ ಅಂದರೆ ಕೇಳು, ಹ್ಞೂ ಅವಳಿಗೆ ಗೊತ್ತಾಗಬೇಕು ನಾನು ಯಾಕಾದ್ರೂ ಇಂಥ ಗಂಡನ ಬಿಟ್ಟು ಬಂದು ಅನ್ಕೋಬೇಕು. ನನಗೂ ಅದೇ ಉದ್ದೇಶ ಇರೋದು. ನಾನು ಅನಿಲ್ ಮಾವನ ಮದುವೆ ಆಗಿ ನಾನು ಚೆನ್ನಾಗಿರ್ಬೇಕು, ಅವಳಿಗೆ ಎದಿಗೆ ಓದಂಗೆ ಚೆನ್ನಾಗಿರ್ಬೇಕು, ಅವಳು ನೊಂದ್ಕೋಬೇಕು, ಹಂಗಿರ್ಬೇಕು. ನಾನು ಚೆನ್ನಾಗಿ ದುಡಿತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ನಾನೆಲ್ಲ ಮಾಡ್ತೀನಿ, ದೇವ್ರ ಹಣೆ ನನ್ನ ಹಣೆಗೂ ಹಂಗೆ ಮಾಡ್ತೀನಿ. ನಾನು ಏನಾದರೂ ಕೆಟ್ಟದ್ದು ಮಾಡಿದ್ದೀನಿ ಅಂತಂದ್ರೆ ನನಗೆ ಅವತ್ತೇನೆ ಏನಾದರೂ ಆಗಿಬಿಡಲಿ, ನಾನು ನಿಜ ನಾನು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ಗಿರ್ಜಿ ಬೇಯ ನನಗೆ. ಮಾತಾಡಿದ್ರೆ ಅವನು ಬೇಡವೇ ಬೇಡ ಅಂತ ನಾನು ಒಪ್ಪಲ್ಲ. ಹ್ಞೂ ಏನು ಮಾಡೋಣ, ನಮಗೂ ಅತ್ತಿನೇನು ಮಾಡ್ಕೊಂಡಿದ್ರತ್ತ ನಿನಗೂ ಒಂದು ಭಾಳ ಸಿಕ್ಕಂಗಾಗೋದು ಅಮ್ಮಂಗೆ ಆಗತ್ತೆ. ಹ್ಞೂ ನೀನು ಪಾಪ ಅಳ್ತಾ ಕುಕ್ಕಂಬಂದು ನೋಡಿದ್ರೆ ನಮಗೂ ಬೇಜಾರಾದಂಗಾಗುತ್ತೆ. ಹ್ಞೂ, ಮತ್ತೆ ಇವಳು ಮದುವೆ ಆಗಿಲ್ಲ ಅಂತ ಅಳ್ತಾಳೆ ಹಂಗೇನೆ, ಅಷ್ಟಿಷ್ಟು ಅವಳಲ್ಲ ಪಾಪ. ಹ್ಞೂ, ಇವಳು ನನ್ನ ಮದುವೆ ಆಗಲಿಲ್ಲ, ಮದುವೆ ಆಗಲಿಲ್ಲ, ನನ್ನ ಯಾರೂ ಆಗಲಿಲ್ಲಲ್ಲ ಅದಕ್ಕೆ ಅಂತ ಅಳ್ತಾಳೆ. ಹ್ಞೂ, ಏನು ಮಾಡೋಣ, ಅಳೋದು ಕರ್ದ ನಮಗೂ ಒಂಥರ ಬೇಜಾರಾದಂಗಾಗುತ್ತೆ. ಎಲ್ಲೆಲ್ಲೋ ವಿಚಾರಿಸಿರಂತೆ, ಅಯ್ಯಪ್ಪ ಅವರು ನಮಗೆ ಇನ್ನೂ ಚಿಕ್ಕ ಏಜ್ನರಾಗಬೇಕು, ವಯಸ್ಸು ಹೋಗೈತೆ, ಏಜ್ ಜಾಸ್ತಿ ಆಗೈತೆ ಅಂತಾರಂತೆ. ಸುಮ್ಮನಿರು, ಯಾಕೆ ತಲೆ ಕೆಡಿಸ್ಕೊಂತಿ, ಆಗೋದೆಲ್ಲ ನಾವು ಒಳ್ಳೇದಕ್ಕೇನೆ. ಹ್ಞೂ, ಮುಂದೆ ಅಂದ್ರು ಅಂಬ್ಲೇಳು. ಹ್ಞೂ, ಅವಳು ಅಂಬದೇನೆ ಮುಂದೆ ನಿನಗೆ ಒಳ್ಳೇದಾಗಕ್ಕೆ. ಅದೇ ಮತ್ತೆ. ಹ್ಞೂ, ನೀನು ನೋಡಿ ಇವತ್ತು ಅಂಕ್ಲು ಮಾತಾಡಿದಾಳೆ, ನೀನು ಮಾತಾಡೋಳೆ ಅಂದಮೇಲೆ ನಿನಗೆ ಒಳ್ಳೇದು ಹಾಗೆ ಆಗುತ್ತೆ. ಹ್ಞೂ, ಒಳ್ಳೇದಾಗುತ್ತೆ ಬಿಡುಡಯ್ಯ, ನೀನು ಅಳ್ಬೇಡ, ಸುಮ್ಕಿರು. ಹ್ಞೂ, ಒಳ್ಳೇದಾಗುತ್ತೆ ನಿನಗೆ. ಅಲ್ಲ, ಹೆಂಗಂದ್ರೂ ಒಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಅಲ್ಲ ನೋಡಪ್ಪ, ಇವಾಗ ನಮ್ಮ ಅಕ್ಕ ನೀನೆ ಹಿಂಗಂದ್ಲು ಅಂತ. ಹ್ಞೂ, ಅಲ್ಲ ನಮ್ಮ ಅಕ್ಕ ಅಂತ ನಾನೇನು ಅವಳನ್ನ ಇವತ್ತು ಮುಚ್ಚಿಕೆ ಅಂತ ಇಲ್ಲ, ಅವಳು ನಮ್ಮ ಅಕ್ಕ ಅಂತ ಹೇಳಿ ಹೇಳ್ಕೊಂಬಕ್ಕೂ ನಾಚಿಕೆ ಆಗುತ್ತೆ. ಅವಳೇ ಇಂಥ ಮಾತು ಅಂದವಳೆ ಅಂದರೆ ಕಡೆಗಳವ್ರೆ ಯಾರೂ ಈ ಥರ ಮಾತಾಡಿಲ್ಲ ಯಾವತ್ತೂ. ನಮ್ಮ ಅತ್ತಿಗೆನೂ ಈ ರೀತಿ ಮಾತಾಡಿಲ್ಲ ಯಾವತ್ತೂ. ಜಗಳ ಮಾಡಿ ನಮ್ಮ ಅಕ್ ನಮ್ಮ ಅತ್ತಿಗೆ ಹತ್ರ ಎಷ್ಟೆಲ್ಲ ಮಾತಾಡಿ ಏನೆಲ್ಲ ಅಂದು ಜಗಳ ಮಾಡ್ಕೊಂಡ್ರು ನಮ್ಮ ಅತ್ತಿಗೆನೇ ಯಾವತ್ತೂ ಹಿಂಗೆಲ್ಲ ಮಾತಾಡಿಲ್ಲ. ಇವಳು ಹಿಂಗೆ ಮಾತಾಡ್ತಾಳೆ ಅಂದರೆ ಬೇಜಾರಾದಂಗೆ ಆಗುತ್ತೆ ನನಗಂತೂ. ಹ್ಞೂ, ಅಲ್ಲ ನೋಡು ಹೆಂಗೆ ಮಾತಾಡ್ತಾರಲ್ಲ, ನಮಗೆ ಮದುವೆ ಆಗಲಿಲ್ಲ ಅಂತಂತ ಯಾವ ರೀತಿ ಮಾತಾಡ್ತಾರೆ ಅನ್ನಂಗಾಗುತ್ತೆ. ಬಿಡು ಹೋಗ್ಲಿ, ನಮ್ಮ ಮನೇಲೊಂದು ಜೊತೆಗೆ ಇನ್ನೊಂದ್ಸತಿ ಮಾತಾಡ್ತೀವಿ. ಇನ್ನೊಂದ್ಸತಿ ಮಾತಾಡಿದಾಗ ಅದೆಲ್ಲ ಏನು ಹೇಳ್ತಾನೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಡಯಾಗೆ ಅವಳು ಯಾವ ರೀತಿ ಮಾತಾಡ್ತಾಳೆ ಅಂತೇಳಿ. ಹ್ಞೂ, ಅಲ್ಲ ನಮ್ಮ ನಾನು ನನ್ನ ತಂಗಿ ನಿಂಗೆ ಅನ್ಬೋದು ಅಂತ ಸ್ವಲ್ಪನೂ ಯೋಚನೆ ಮಾಡಲ್ಲ. ಇನ್ನು ಮುಂದೆ ಗೊತ್ತಿಲ್ದಲೆ ಹೆಂಗೆ ಮಾತಾಡ್ತಾಳೆ ನೋಡ್ತಾ ಇರಿ. ನಿನ್ನ ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.